ಮಧ್ಯದಲ್ಲೂ ಕೂಡ ಇದೀಗ ಆರ್ ಸಿ ಸ್ಟುಡಿಯೋಸ್ ಮೂಲಕ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಎಲ್ಲರನ್ನು ಜೊತೆಯಾಗಿಸಿ ಕೈ ಹಿಡಿದು ಕರ್ಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಐದು ಸಿನಿಮಾಗಳ ಟೈಟಲನ್ನು ಇವತ್ತು ಒಂದೇ ದಿನ ಲಾಂಚ್ ಮಾಡಿರುವಂತಹ ಕೀರ್ತಿ ನಮ್ಮ ಕನ್ನಡದ ಹೆಮ್ಮೆಯ ಸಿನಿ ರೈತ ಚಂದ್ರು ಸನ್ ಆಫ್ ರಾಮಯ್ಯ ಕೇಶ್ ಅವರವರದ್ದು ಹಾಗಾಗಿ ಅವರಿಗೆ ಇದೀಗ ವೇದಿಕೆಯನ್ನು ನಾನು ಮಾಡಿಕೊಡ್ತಾ ಇದ್ದೀವಿ ಚಪಾಳೆಯೊಂದಿಗೆ ಅವರಿಗೆ ಪ್ರೀತಿಯ ಪ್ರೋತ್ಸಾಹವನ್ನು ನೀಡಬೇಕು ಅಂತ ನಾನು ನೋಡಿಸ್ತಾ ಇದ್ದೀನಿ ವೇದಿಕೆಯ ಮೇಲೆ ಆಸೀನರಾಗಿರುವ ನನ್ನ ಅಣ್ಣ ಎಚ್ ಎಂ ರೇವಣ್ ಸಾಹೇಬ್ರವರೇ ನನಗೆ ಬಹಳ ಇನ್ಸ್ಪಿರೇಷನ್ ಯಾವಾಗಲೂ ಸರ್ ಅವ್ರಿಗೆ ಒಂದು ಸಿನಿಮಾ ಮಾಡೋದೇ ಕಷ್ಟ ಅವ್ರಿಗೆ ಅವರೇ ಡೈರೆಕ್ಷನ್ ಮಾಡ್ಕೋಬೇಕು ಭಾಳ ಕಷ್ಟ ಅಂತ ಎಲ್ಲರೂ ಇಡೀ ಇಂಡಸ್ಟ್ರಿ ಮಾತು ಇಡೀ ಇಂಡಿಯಾ ಡೈರೆಕ್ಟ್ರ್ ಅವರು ಯಾವಾಗ್ಲೇ ಅಂಥ ಒಬ್ಬ ಬುದ್ಧಿವಂತ ನಿರ್ದೇಶಕ ಹೃದಯವಂತ ನಿರ್ದೇಶಕ ನನ್ನ ಜೊತೆ ನಾನು ಇದ್ದೀನಿ ಅಂತ ನನಗೆ ಮೂರು ಚಿತ್ರಗಳನ್ನು ಕೊಟ್ಟು ಯಾವತ್ತಿಗೂ ನನ್ನ ಕೈ ಬಿಡದೆ ನನ್ನ ಜೊತೆ ಇದ್ದಾರೆ ಸರ್ ಅವರು ಇದ್ದಾರೆ ಅವ್ರಿಗೂ ಅವನು ಹೊಂದಿಸ್ತಾ ಇವತ್ತಿನ ಸಂದರ್ಭದಲ್ಲಿ ನಾನು ಮೊನ್ನೆ ಬಾಂಬೆಗೆ ಒಂದು ಬರ್ತ್ಡೇ ಇವೆಂಟ್ಗೆ ನನ್ನನ್ನು ಆಹ್ವಾನ ಕೊಟ್ಟಿದ್ದರು ನನ್ನ ಕಬ್ಜಾ ಸಿನಿಮಾನ ಹಿಂದಿಗೆ ಪತ್ ತೆಗೆದುಕೊಂಡಂತಹ ವಿತರಕರು ಉದ್ಯಮಿಗಳು ಆದಂಥ ನಮ್ಮ ಆನಂದ್ ಪಂಡಿತ್ ಸರ್ ಅಲ್ಲಿ ಹೋದಾಗ ನಾನು ಒಂದು ವೇದಿಕೆಯಲ್ಲಿ ನೋಡಿದ್ದೇನೆ ಅಂದರೆ ನನ್ನ ಜೀವನದಲ್ಲಿ ಕಾಡಿದ್ದು ನೋಡಿದ್ದು ಜೀವನದಲ್ಲಿ ಅಚೀವ್ಮೆಂಟ್ ಅಂದರೆ ಇದು ಅಂತ ಅನ್ನಿಸ್ತು ಅಮಿತಾಬ್ ಬಚ್ಚನ್ ಸಾರಿಂದ ಹಿಡಿದು ಇಂಥವ್ರು ಇಲ್ಲ ಅಂದಿಲ್ಲ ಶಾರುಖ್ ಖಾನ್ ಸಲ್ಮಾನ್ ಖಾನ್ ಅವರು ಸ ಅಮೀರ್ ಖಾನ್ ಅವರು ಎಲ್ಲ ಹೀರೋಗಳು ನಮ್ಮ ಆನಂದ್ ಪಂಡಿತ್ ಜಿ ಅವರ ಬರ್ಡೇಲಿ ಆನಂದ್ ಪಂಡಿತ್ ಭಾಯಿ ಅಂತ ಬಂದು ಅದು ವೇದಿಕೆ ಇರ್ತದೆ ಮುಂದೆ ಕೂತು ನಮ್ಮ ಆನಂದ್ ಪಂಡಿತ್ ಸರ್ನ ವಿಶ್ ಮಾಡಿದ್ದು ನಾನು ನೋಡಿದೆ ಅಂಥ ಒಬ್ಬ ಲೆಜೆಂಡರಿ ಆನಂದ್ ಪಂಡಿತ್ ಜಿ ಇವತ್ತು ನಮ್ಮ ಹಾಗೆ ಒಂದು ಬೆಂಗಳೂರಿನ ಈ ವೇದಿಕೆಗೆ ಬಂದು ನಮ್ಮ ಆರ್ ಸಿ ಸ್ಟುಡಿಯೋಸ್ಗೆ ಆಶೀರ್ವಾದ ಮಾಡ್ತಿದ್ದಾರೆ ಮತ್ತು ಚಂದ್ರು ನೀನೇನೇ ಮಾಡೋ ನಾನು ಇರ್ತೀನಿ ಅಂತ ನನಗೆ ಪ್ರೆಸೆಂಟರ್ ಆಗಿದ್ದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಾನು ಯಾವಾಗಲೂ ಋಣಿಯಾಗಿರ್ತೀನಿ ನೂರಾರು ಕೊಂಕುಗಳ ಮಧ್ಯ ನನ್ನ ಕೊಂಕು ತಲೆ ಕೆಟ್ಟಿಸ್ಗಳ ನನ್ನ ಪಾಸಿಟಿವ್ ಉಪ್ಪಿಸರ್ದಂಗೆ ಅವರ ಅಭಿಮಾನಿ ನಾನು ಪಾಸಿಟಿವ್ ಹೋಗ್ತೀನಿ ನನಗೆ ನನ್ನ ಕಿಚ್ಚ ಸುದೀಪ್ ಸರ್ ಅವರು ನನಗೆ ಪರಿಚಯ ಮಾಡಿಕೊಡ್ತಾರಲ್ಲ ನಮ್ಮ ಅಲಂಕಾರ ಪಾಂಡ್ಯನ್ ಸರ್ನಾ ಚಂದ್ರು ಜಂಟಲ್ಮನ್ನ ಮುರುಘ ಅಂತ ಅವ್ರು ನನಗೆ ಸ್ನೇಹ ಆಗುತ್ತೆ ಕಬ್ಜಾದಲ್ಲಿ ನಾನು ಬರಹಗಾರನಾಗಿ ನಿರ್ಮಾಪಕನಾಗಿ ನಿರ್ದೇಶಕನಾಗಿ ಅದು ಕಷ್ಟಪಟ್ಟಿರೋದಕ್ಕಿಂತ ಇರೋದಕ್ಕಿಂತ ಹೆಚ್ಚಿಗೆ ನಾನೇ ಇಷ್ಟಪಟ್ಟು ತೊಗೊಂಡಿದ್ದಲ್ವಾ ಸೊ ಅದು ನನ್ನ ಕಬ್ಜಾ ಮಾಡ್ಕೊಂಡಿತ್ತು ಎನಿವೇ ಅದು ನಾನೇ ನೋಡಿಕೊಂಡೆ ಆವಾಗ ನನಗೆ ಅವ್ರು ನನ್ನ ಜೊತೆಗೆ ಇರ್ತಾರೆ ಈ ಎಂಡ್ ಜರ್ನಿಗೆ ನಾನು ಇರ್ತೀನಿ ಅಂತ ಪರಿಪೂರ್ಣವಾದ ಮೇಲೆ ಚಂದ್ರು ನೀನು ಜರ್ನಿ ಮಾಡಿದ್ರೆ ನಿನ್ನ ಜೊತೆ ಮಾಡಬೇಕು ನೂರು ಜನ ನೂರು ಹೇಳಿ ಹೊಟ್ಟೆವರಿಯವ್ರು ನಾನು ನಿನ್ನ ಜೊತೆ ಇರ್ತೀನಿ ಏಕೆಂದ್ರೆ ಕರೆಕ್ಟಾಗಿ ನಾನು ನಡ್ಕೊಂಡಿದ್ದೀನಿ ಸೊ ನಿನ್ನ ಆರ್ ಸಿ ಸ್ಟುಡಿಯೋಸ್ಗೆ ನಾನು ಒನ್ ಆಫ್ ದ ಶೇರ್ ಹೋಲ್ಡರ್ ಅಂತ ನನ್ನ ಕಂಪ್ನೀಲಿ ಸೊ ನಮ್ಮ ಅಲಂಕಾರ ಪಾಂಡ್ಯ ಸರ್ ಜಾಯ್ನ್ ಆಗಿದ್ದಾರೆ ಇದ್ರೆಲ್ಲದರ ಮಧ್ಯದಲ್ಲಿ ನನ್ನ ಅಣ್ಣ ಅವರು ಅವರು ಸ್ವಂತ ನನ್ನ ನನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಆದರೆ ನನ್ನ ಸ್ವಂತ ಅಣ್ಣ ರಾಮಚಂದ್ರಗೌಡರು ನನ್ನ ಮೂರು ಸಿನಿಮಾಗಳವ್ರ ಜೊತೆ ಕೆಲಸ ಮಾಡಿದ್ದೀನಿ ನನಗೆ ಮುಂದೆ ನಿರ್ಮಾಪಕರು ಅಂತ ಇರಲ್ಲ ಏಯ್ ನಾನು ಇದ್ದೀನಿ ನೀನು ಮಾಡೋ ಎರಡು ನಿನೆ ಇರಬೇಕು ಅಂತ ಯಾವಾಗಲೂ ನಿಂತು ಕೊಟ್ಟರೆ ಇವತ್ತಿಗೂ ಆರ್ ಸಿ ಸ್ಟುಡಿಯೋಸ್ಗೂ ಅವರೇ ಇನ್ಸ್ಪಿರೇಷನ್ ಅವರು ಅಂದರೆ ನಾನು ಅವರ ರೀ ಅವರ ಬಳಿ ಇರ್ತಕ್ಕಂತಹ ರೀತಿ ಮತ್ತು ಅವರು ನನ್ನ ಇಷ್ಟಪಡ್ತಕ್ಕಂಥದ್ದು ಸೊ ಹೀಗೆ ನನಗೆ ಒಂದು ನಾಲ್ಕು ಪಿಲ್ಲರ್ಗಳು ಆನಂದ್ ಪಂಡಿತ್ ಜಿ ನನ್ನ ಅಣ್ಣ ರೇವಣ್ಣ ಸಾಹೇಬರು ಆಲ್ವೇಸ್ ನನಗೆ ಲಕ್ಷ್ಮಣ ಎಂದ ಹಿಡಿದು ಅಣ್ಣ ನನಗೆ ಬೇಕು ಅಂದರೆ ಬೈದ್ಕೊಂಡಾದರೂ ನಾನು ಹೋಗಿ ನನ್ನ ಅಣ್ಣ ಅವಾಗ ಇಸ್ಕೊಂಡ್ಬರ್ತೀನಿ ಎಲ್ಲದಕ್ಕೂ ಒಂದು ನಿಂತಿದ್ದಾರೆ ನನಗೆ ಅಣ್ಣ ಅದಾದಮೇಲೆ ನಮ್ಮ ಮಂಜುನಾಥ್ ಹೆಗಡೆ ಸಾಹೇಬರು ಅವ್ರ ಬಗ್ಗೆ ನಿಮ್ಗೆ ಒಂದು ಚಿಕ್ಕ ಪರಿಚಯ ಒಂದು ಐದು ನೂರು ಎಕರೆ ಇದೆ ಅವ್ರದ್ದು ಒಂದು ಶ್ರೀಗಂಧ ತೋಟ ಇದೆ ಒಂದು ತುಂಬ ಈಗ ಕೊಟ್ಟರೆ ಕೋಟ್ಯಾಂತ್ ರೂಪಾಯಿ ಆಗೋದು ನೂರಾರು ಕೋಟಿ ಇದೆ ಅವರ ತಂದೆ ನೆಟ್ಟಿದ್ರು ಅಂತ ಹೇಳಿ ಒಂದು ಮರನೂ ಕೂಡ ಪರಿಸರ ಪ್ರೇಮಿ ಅವರು ಸೇಲ್ ಮಾಡಿದೆ ಆ ಪರಿಸರವನ್ನು ಕಾಪಾಡ್ಕೊಂಡು ಬಂದಿರೋದು ಅವ್ರ ಹೆಗ್ಗಳಿಕೆ ಅವರು ಕೂಡ ನನಗೆ ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೆ ಈ ಥರದವರೆಲ್ಲ ದೊಡ್ಡ ದೊಡ್ಡ ಲಜೆಂಡ್ರ ಜೊತೆ ಇರೋದ್ರಿಂದ ನಾನು ಆರ್ ಸಿ ಸ್ಟುಡಿಯೋ ಸ್ಥಾಪನೆ ಮಾಡಿದ್ದೀನಿ ತುಂಬ ಹೊತ್ತಾಗಿದೆ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ನಮಸ್ತಾ ಮತ್ತು ಈ ಆರ್ ಚಂದ್ರು ಜರ್ನಿಯಲ್ಲಿ ಸರ್ ಯಾವುದೇ ಮೆಟ್ಲು ಹತ್ತೋದಕ್ಕೂ ಒಂದು ಶಕ್ತಿ ಬೇಕು ಮತ್ತು ಯೋಗ ಬೇಕು ಯೋಗ್ಯತೆ ಬೇಕು ನಾನು ಯಾವಾಗಲೂ ಯೋಗನ ಸೆಕೆಂಡ್ ನಂಬ್ತೀನಿ ಯೋಗ್ಯತೆ ಒಂದೇ ನಂಬೋದು ಕೆಲವರಿಗೆ ಲಿಫ್ಟ್ ಸಿಕ್ಕಿ ಬೇಗ ಹೋಗ್ತಾರೆ ಕೆಲವರು ಮೆಟ್ಲತ್ಕೊಂಡು ಬೇಗ ಬರುತ್ತೆ ನಿಧಾನ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಬಟ್ ಗೋಲ್ ಒಂದೇ ಇರುತ್ತೆ ಆ ರೀತಿ ನನ್ನನ್ನು ಪ್ರತಿ ಸ್ಟೆಪ್ಪಲ್ಲೂ ನಿಧಾನಕ್ಕೆ ಬೀಳ್ಬೇಡ ಅಂತ ಕರ್ಕೊಂಡು ಹೋಗ್ತಾ ಇರೋರು ನನ್ನ ಮಾಧ್ಯಮ ಮಿತ್ರರು ಪ್ರತಿ ಸ್ಟೆಪ್ಪಲ್ಲೂ ಕೂಡ ಯಾವತ್ತೂ ಒಬ್ಬ ರೈತನ ಮಗ ಅಥವಾ ಇನ್ನೇನೋ ಅಂತ ಯಾವತ್ತೂ ಕಡೆಗಣಿಸ್ತೆ ಇವತ್ತಿಗೂ ನೀವು ನಿಂತಿದ್ದೀರಾ ಎಲ್ಲರಿಗೂ ನನಗೆ ಎಮೋಷನ್ ಆದರೆ ಸಾರಿ ಕೆಲವೊಂದು ನೆನೆಸ್ಕೊಂಡು ಹೆಂಗಾಗುತ್ತೆ ಎನಿವೆ ಇದೊಂದು ನನಗೊಂದು ನನ್ನ ಜೀವನದಲ್ಲಿ ಇದೊಂದು ಮಾತ್ರವಾದ ಘಟ್ಟ ನಾನು ಒಬ್ಬಂಟಿಯಾಗಿ ಹನ್ನೆರಡು ಸಿನಿಮಾ ಮಾಡಿದ್ದೀನಿ ಈಗ ನನಗೊಂದು ದೊಡ್ಡ ತಂಡ ಸಿಕ್ಕಿದೆ ಅದಕ್ಕೆ ಐದು ಸಿನಿಮಾ ಮಾಡ್ತೀನಿ ನನಗೆ ಐದು ಸಿನಿಮಾ ಕಷ್ಟನೇ ಇಲ್ಲ ನಿಮ್ಮ ಆಶೀರ್ವಾದ ಇದ್ದರೆ ಐವತ್ತು ಸಿನಿಮಾ ಮಾಡ್ತೀನಿ ಯಾಕೆ ಅಂತಂದರೆ ನನ್ನ ಟೀಮ್ ಹಂಗಿದೆ ನಾನು ಥರ ಉಳಿಸ್ಕೊಂಡಿದ್ದೀನಿ ಅವರೆಲ್ಲ ನಾವು ಮಾತಾಡೋಕ್ಕೂ ಆಗಲ್ಲ ಆನಂದ್ ಪಂಡಿತ್ ಅಪಾಯಿಂಟ್ಮೆಂಟು ಸಿಗಲ್ಲ ಅವರು ಒಂದಿನ ಓದೇ ಒಂದೊಂದು ನಿಮಿಷನೂ ಅಪಾಯಿಂಟ್ಮೆಂಟ್ ಇದು ಬಿಕಾಸ್ ಆಫ್ ಯು ಐ ಆಮ್ ಗಿವಿಂಗ್ ಯುವರ್ ಅಪಾಯಿಂಟ್ಮೆಂಟ್ ಅಂದರೆ ಬೇರೆ ಮೀಟಿಂಗ್ ಇತ್ತು ಅಂದರು ಸೊ ಇವರೆಲ್ಲರ ಆಶೀರ್ವಾದ ಇದೆ ನಿಮ್ಮ ಸಪೋರ್ಟ್ ಇದೆ ಒಂದು ಕನ್ಕ್ಲೂಷನ್ ಕೊಡಬೇಕು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹಾಂ ಸಾರಿ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಇವತ್ತು ನಮ್ಮೆಲ್ಲರ ಹಿರಿಯರು ನಿರ್ದೇಶಕರು ನಿರ್ಮಾಪಕರು ಎಲ್ಲದಕ್ಕೂ ಒಂದು ಹಿರಿಯರಾಗಿರ್ತಕ್ಕಂತಹ ನಮ್ಮ ಕನ್ನಡ ಚಿತ್ರರಂಗದ ಎನ್ ಎಮ್ ಸುರೇಶ್ ಸರ್ ಅವರು ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಅವರು ಕೂಡ ಯಾವಾಗಲೂ ಅಷ್ಟೇ ಒಂದು ಪಾಸಿಟಿವ್ ಪರ್ಸನ್ ಅವರ ಅಧ್ಯಕ್ಷರಾಗುವಾಗಲೇ ಅಣ್ಣ ನೀವು ನಿಂತ್ಕೊಡಿ ನೀವು ಯಾವಾಗಲೂ ಚಿಂತನೆ ಮಾಡ್ತೀರಾ ನೀವು ಒಂದು ಒಳ್ಳೆ ಕಡೆಗೆ ಚಿಂತನೆ ಮಾಡ್ತೀರಾ ಅಂತ ನಾನು ಅವರು ಫೋನ್ ಮಾಡಿ ಚಂದ್ರಬಾಬು ನೀವು ಎಲ್ಲ ಇರಬೇಕು ಆವಾಗಲೇ ಹೇಳಿದ್ದೆ ಆ ಥರದ ವ್ಯಕ್ತಿಗಳು ಬೇಕು ಅವರು ಕೂಡ ಅಣ್ಣ ಹಿಂಗೆ ಬರಬೇಕು ಅಂದರೆ ಬಂದಿದ್ದಾರೆ ಅಣ್ಣ ಥ್ಯಾಂಕ್ ಯು ಈ ಒಂದು ಸ್ಪಷ್ಟನೆ ಕೊಡುವಂಥ ಟೈಮಲ್ಲ ಆದರೂ ಕೂಡ ನಾನು ಐದು ಸಿನಿಮಾ ಮೂರ್ತಿಗಳು ಎಲ್ಲ ಕತೆಗಳು ಹತ್ತು ತಿಂಗಳು ನಾನು ಸುಮ್ಮನೆ ಕೂತಿರ್ಲಿಲ್ಲ ಮಾಡಿದ್ರೆ ಬೇರೆ ಥರ ಮಾಡಬೇಕು ಕೈ ಹಾಕಿದ್ರೆ ಲೈಟ್ ಕಂಬ ಕೊಡಿಬಾರ್ದು ಕಲ್ಲು ಹೊಡೆದ್ರೆ ಚಂದ್ರಲೋಕಕ್ಕೆ ಕೈ ಹೊಡಿಬೇಕು ಅನ್ನೋ ಕಲ್ಲು ಹೊಡಿಬೇಕು ಅನ್ನೋದು ನಾನು ಅಂದರೆ ಹಾರ್ಡ್ ವರ್ಕ್ ಮಾಡಬೇಕು ಚಂದ್ರಲೋಕ ಎಲ್ಲ ಆಗುತ್ತೆ ಹಾರ್ಡ್ ವರ್ಕ್ ಮಾಡಬೇಕು ಇವತ್ತು ಇಂಡಿಯಾ ಚಂದ್ರನ ಮೇಲೆ ನಾವು ಲ್ಯಾಂಡ್ ಮಾಡಿದ್ವಿ ರೋವರ್ನ ನಾನು ಅದೇ ರೀತಿ ಪ್ರಯತ್ನ ಪಟ್ಟೆ ಕನ್ನಡದಲ್ಲಿ ಒಬ್ರು ಪ್ರಯತ್ನ ಪಟ್ಟರು ಯಾರು ಅಮೆರಿಕಾದವರು ಪ್ರಯತ್ನ ಪಟ್ಟರು ಒಂದು ಇಂಡಿಯನ್ಸ್ ಪ್ರಯತ್ನ ಪಡಬಾರ್ದ ನಾನು ಪ್ರಯತ್ನ ಪಟ್ಟೆ ನನ್ನದೇ ಹಣದಿಂದ ಲ್ಯಾಂಡಿಂಗ್ ವೇಳೆ ಚಿಕ್ಕ ಕ್ರಾಶ್ ಆಗಿದೆ ಅಷ್ಟೇ ನಾಟ್ ಎ ಫೇಲ್ಯೂರ್ ಕ್ರ್ಯಾಶ್ ಬಟ್ ದಟ್ ಇಸ್ ಎ ರೋಟ್ ಚಂದ್ರಯಾನ ಥ್ರೂ ಸಕ್ಸಸ್ ಆಯ್ತಲ್ಲ ದಟ್ ಇಸ್ ಕಾಲ್ಡ್ ಆರ್ ಸಿ ಸ್ಟುಡಿಯೋಸ್ ಐದು ಸಿನಿಮಾ ಬರುತ್ತೆ ಸಿನಿಮಾಗಳು ಬಂದಂಗೆಲ್ಲ ಎನ್ ಎಂ ಸುರೇಶ್ನ ಹೇಳಿದಂಗೆ ಇಂಡಸ್ಟ್ರಿಗೆ ರೀ ನಮಗಲ್ಲ ನಾನು ಗೌಡ್ರ ಜೊತೆ ಸೇರ್ಬಿಟ್ಟು ಗೌಡ್ರೆ ನಾನು ರಿಲೇಷ್ ಬರ್ತೀನಿ ನೂರು ಎಕರೆ ಲೇಔಟ್ ಮಾಡೋದು ಅನ್ಬೋದು ಅದಲ್ಲ ದೇವ್ರು ನಮ್ಮ ತಂದೆ ಇಲ್ಲಿ ಹಾಕಿದ್ದಾರೆ ನೀನು ಅಂತ ಒಂದು ಸಿನಿಮಾ ಮಾಡಿದ್ರೆ ಅದು ಒಂದು ಕೋಟಿದಾಗಲಿ ನೂರು ಕೋಟಿದಾಗಲಿ ಅದು ಇಂಡಸ್ಟ್ರಿ ಎಲ್ಲರೂ ಊಟ ಮಾಡ್ತಾರೆ ಎಲ್ಲರೂ ಸೊ ಹಾಗಾಗಿ ನಾವು ಇಂಡಸ್ಟ್ರಿ ನಾನು ಗೌರವಿಸೋಣ ನಾನು ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣ ಯಾರಿಗೋ ಮನೆ ಒಂದು ಚಿಕ್ಕ ಫೋನ್ ಮಾಡಿದ್ರು ಅವ್ರ ಹೆಸರನ್ನ ಹೇಳಲ್ಲ ಅಣ್ಣ ನನಗೆ ಯಾವಾಗಲೂ ನಾನು ಒಳ್ಳೇದೇ ಮಾಡಿದ್ರು ನಮ್ಮ ಕರೆದು ಅಪ್ರಿಷಿಯೇಟ್ ಮಾಡ್ತಾರೆ ತಪ್ಪ ಏನು ಏನೋ ಅಂತ ಇದ್ದಾರೆ ಏನೋ ಇದು ಅಂತಾರೆ ಯಾವುದೋ ಒಂದು ಕಾರಣಕ್ಕೆ ಫೋನ್ ಹಾಕ್ತಾರೆ ಅಣ್ಣ ಎಲ್ಲ ಅಣ್ಣ ಈಗ ಮಾಡ್ಬಿಟ್ಟು ಅಣ್ಣ ಯಾವ್ದು ದೊಡ್ಡ ಒಬ್ಬ ನಿರ್ಮಾಪಕರು ನಾನು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡಲ್ಲ ಶಾಕ್ ಆಗ್ಬಿಡುತ್ತೆ ನನಗೆ ಹೌದಾ ಚಂದ್ರು ಆ ರೀತಿಯಿಂದ ರೀತಿಯಲ್ಲಿ ಅಂದರೆ ನಾನು ಇಂಡಸ್ಟ್ರಿ ಮೂರು ಕೋಟಿ ಹಾಕಿದ್ದು ತಪ್ಪಾ ನಾನು ಇವರೆಲ್ಲರಿಗೂ ಇಷ್ಟು ಜನ ಕೆಲಸ ಕೊಡ್ತೀವಿ ನಾನು ಇವೆಲ್ಲ ಕಾಡ್ತು ಅದೆಲ್ಲ ಸರ್ ಕೆಲಸ ಮಾಡಿ ಯಾಕಂದರೆ ನಾನು ಯಾರನ್ನು ಹೆಲ್ಪ್ ಮಾಡೋದ ಪಾಸಿಟಿವ್ ನಗೋ ನಾನು ಪಾಸಿಟಿವ್ ಆಗಿ ಕೆಲಸ ಮಾಡೋದು ಎಲ್ಲರೂ ನಾವು ಇಂಡಸ್ಟ್ರಿ ಸರ್ ಎಲ್ಲಿದೆ ಗೊತ್ತಾ ಒಳ್ಳೊಳ್ಳೆ ಸಿನಿಮಾ ಮಾಡಿದಾಗ ನಾವು ಕೆಳಗೆ ಬೀಳ್ತಿದ್ವಿ ಒಳ್ಳೊಳ್ಳೆ ಸಿನಿಮಾ ಮಾಡೋಣ ಮಾಡಿದ ಮೇಲೆ ಒಳ್ಳೆ ದೊಡ್ಡ ಹಿಟ್ ಆಗಲ್ಲ ಪ್ರಭಾಸ್ ಅವ್ರದ್ದು ಫ್ಲಾಪ್ ಆಗುತ್ತೆ ರಜನೀಶ್ ಸರ್ದು ಫ್ಲಾಪ್ ಆಗುತ್ತೆ ಎಲ್ಲ ಸಿನಿಮಾ ಫ್ಲಾಪ್ ಆಗುತ್ತೆ ನಮ್ದು ಕೂಡ ಒಂದು ಸಣ್ಣ ಕ್ರ್ಯಾಶ್ ಆಗಿರ್ಬೋದು ಸರ್ಕಾರಕ್ಕೆ ನೀವು ನಂಬಬೇಕು ಓಪನ್ ಆಗಿ ಹೇಳ್ತಾ ಇದ್ದೀನಿ ಇಪ್ಪತ್ತು ಕೋಟಿ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ ಬಿಕಾಸ್ ಕಬ್ಜಾ ಇಂದ ಓಪನ್ ಆಗಿ ಹೇಳ್ತೀನಿ ಯಾರಾದರೂ ಹೇಳ್ತಾರಾ ಇಪ್ಪತ್ತು ಕೋಟಿ ಟ್ಯಾಕ್ಸ್ ಕಟ್ಟಿದ್ದೀನಿ ಎಷ್ಟು ಜನ ಊಟ ಮಾಡಿರ್ತಾರೆ ಎಷ್ಟು ಜನ ಇಂಡಸ್ಟ್ರಿ ಬದುಕ್ತೀವಿ ನಾವು ಸೊ ಇದನ್ನೆಲ್ಲ ಮನಗಾಣಬೇಕು ಬಾಯಿಗಿದೆ ಅಂತೇಳಿ ಮಾತಾಡಿದ್ರೆ ಈ ಸಿನಿಮಾ ಆರ್ ಸಿ ಅದರಿಂದೇ ನಾನು ಒಬ್ಬ ಇಲ್ಲ ಅಷ್ಟೊಂದು ಟೀಮ್ ಇದೆ ಒಂದು ಶಕ್ತಿ ಇದೆ ಎಲ್ಲರೂ ಸೇರಬೇಕು ಎಲ್ರಿಗೂ ಇರುತ್ತೆ ಇದು ಇದನ್ನು ನಾನು ಯಾರನ್ನು ಡಿಗ್ರೇಡ್ ಮಾಡಕ್ಕೆ ಮಾತಾಡಲ್ಲ ಅಥವಾ ಮಾಡಲ್ಲ ಒಂದು ಪಾಸಿಟಿವಿಟಿ ಇರೋಣ ಇಂಡಸ್ಟ್ರಿ ನವತ್ತು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಚಂದ್ರು ಇಲ್ಲದನೋ ಇನ್ನೊಬ್ಬ ಡೈರೆಕ್ಟರ್ ಇದ್ದಾನೋ ಇನ್ನೊಬ್ಬ ಪ್ರೊಡ್ಯೂಸರ್ ಆಗ್ತಿಲ್ಲ ಸಬ್ಸ್ಕ್ರೈಬ್ ಇಲ್ಲ ಕನ್ನಡ ಸಿನಿಮಾಗಳು ನೋಡ್ತಿಲ್ಲ ತಪ್ಪು ನಮ್ಮದು ಕನ್ನಡ ಸಿನಿಮಾಗಳು ನೋಡೋ ರೀತಿ ನಾವು ಮಾಡಬೇಕು ಅಂದ್ರೆ ಒಳ್ಳೆ ಸಿನಿಮಾ ಮಾಡಬೇಕು ಕನ್ನಡಿಗರು ಕನ್ನಡ ಸಿನಿಮಾಗಳನ್ನ ನೋಡ್ಬೇಕು ಅದು ಯಾರಿಂದ ಸಾಧ್ಯ ಮಾಡೋಣ ಇದೇ ಸಿನಿಮಾ ಮಾಡೋಣ ಎಲ್ಲರಿಗೂ ತಕ್ಕತ್ತಿದೆ ಒಳ್ಳೊಳ್ಳೆ ಡೈರೆಕ್ಟರ್ ಚಾನ್ಸಸ್ ಇಲ್ಲ ಮುಂದೆ ನೋಡ್ತಿದ್ರು ನನ್ನ ಕತೆ ಕೇಳಕ್ ಬರ್ತಾರೆ ಎರಡು ದಿನ ಅಲಿಸ್ತಾರೆ ಕತೆ ಪ್ರೊಡ್ಯೂಸರ್ ಕೊಡಲ್ಲ ಅದೆಲ್ಲ ಸರ್ ಒಳ್ಳೊಳ್ಳೆ ಪ್ರೊಡ್ಯೂಸರ್ಗಳನ್ನ ನಿಂತ್ಕೊಂಡು ಒಳ್ಳೊಳ್ಳೆ ಪ್ರತಿಭೆಗಳು ಕೊಟ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದಾಗ ಕನ್ನಡ ಕಡೆ ನೋಡ್ತಾರೆ ಯಾರ್ಯಾರೋ ಏನೇನೋ ಹೇಳ್ತಿದ್ರು ನೀವತ್ತು ಮುಂಬೈಗೆ ಹೋದ್ರೆ ಗೊತ್ತಾ ಸರ್ ಕಬ್ಜಾ ಕಾಂತಾರ ಕೆ ಜಿ ಎಫ್ ಮೂರೇ ಇರೋದು ಮಾತಾಡೋಕ್ಕಿರೋದು ಮೂರೇ ಸಿನಿಮಾ ಸರ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸತ್ಯ ಇದು ಬಗ್ಗೆ ನಿಮ್ಗೆ ಗೊತ್ತಿರೋ ಮಾತಾಡ್ಕೊಳ್ಳಿ ಕಬ್ಜಾ ಕಾಂತಾರ ಕೆ ಜಿ ಎಫ್ ಅಂತಾರೆ ಅಂದರೆ ನಾನು ಎಲ್ಲ ಸಿನಿಮಾನು ಮಾಡಿದ್ದಾರೆ ಎಲ್ರದನ್ನು ಕಾಟೆಲ್ಲ ಚೆನ್ನಾಗಿ ಹೋಗ್ತಿದೆ ಹಿಂಗೆ ಎಲ್ಲರೂ ಬೆಳೆಸ್ಕೋಬೇಕು ನಾವು ನಮ್ಮ ವಿಕ್ರಾಂತರೋಣ ಮಂಜಣ್ಣ ವಿಕ್ರಾಂತ್ ರೋಣ ಮತ್ತೆ ಈ ನಾಲ್ಕು ಸಿನಿಮಾಗಳು ಬಂದಿದ್ದರಿಂದ ನಮ್ಮೊಂದು ಎಲ್ಲರೂ ಮಾತಾಡೋಂಗಾಗಿತ್ತು ನಾವು ಕೂಡ ಸಾಕು ಒಂದು ಕಲ ಒಂದು ಕಲ್ಲು ಹೊಡ್ಕೊಂಡು ಇರೋಣ ಆಗ್ತಿರ್ಲಿಲ್ಲ ಸರ್ ಸಕ್ಸಸ್ಸು ಫೇಲ್ಯೂರು ಆಮೇಲೆ ಪ್ರಯತ್ನ ಮಾಡೋಣ ಎಲ್ಲರೂ ಪ್ರಯತ್ನ ಮಾಡೋಣ ನಾವೆಲ್ಲರೂ ಒಂದೇ ನಾವೆಲ್ಲರೂ ಒಂದೇ ಮನೆಯವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ ಇಲ್ಲೇ ಇರೋಣ ಪಾಸಿಟಿವ್ ಆಗಿರೋಣ ಒಳ್ಳೆ ಸಿನಿಮಾ ಮಾಡ್ತಾ ಕನ್ನಡ ಇಂಡಸ್ಟ್ರಿನ ಇನ್ನೊಂದು ವೇಳೆಗೆ ಹೋಗೋಣ ಫಾರ್ ಎ ಕೈಂಡ್ ಇನ್ಫಾರ್ಮೇಷನ್ ನಾವು ಯಾರು ಅಮೆಝಾನು ಓ ಟಿ ಟಿ ಇನ್ನೊಂದು ಮತ್ತೊಂದು ಯಾರಿಂದ ಯಾರೂ ಆಗಲ್ಲ ಸರ್ ಅವರು ಬುದ್ಧಿವಂತರು ಮಲ್ಟಿ ನ್ಯಾಷನಲ್ ಕಂಪನಿಗಳು ಎಲ್ಲರೂ ಹದಿನಾರು ಜನ ಕತೆ ಕೇಳಿದ್ರು ಗಬ್ಜಾನ ಗೊತ್ತಾ ಸರ್ ಅವ್ರಿಗೆ ಜಡ್ಜ್ಮೆಂಟ್ ಇರಲಿಲ್ವಾ ನಾಲ್ಕು ಅವರ್ ಫುಟೇಜ್ ನೋಡಿದ್ರು ಸರ್ ಎಲ್ಲರೂ ಸರ್ ಅವ್ರಿಗೆ ಜಜ್ಮೆಂಟ್ ಇರಲಿಲ್ವಾ ದೇವರು ಕೊಡೋನು ಸರ್ ಎಲ್ಲರೂ ಸನ್ಮಾನ ಸಕ್ಸಸ್ ಮಾಡಬೇಕು ಅಂತಲೇ ಮಾಡ್ತಾರೆ ಫೇಲ್ಯೂರ್ ಆಗಬೇಕು ಅಂತ ಯಾರೂ ಮಾಡಲ್ಲ ಕೆಲವರು ಯೋಗ ಅರ್ಜೆಂಟ್ ಹೇಳಿದ್ರೆ ಲಿಫ್ಟಲ್ಲಿ ಹೋಗಿ ಕೆಲವ್ರಿಗೆ ಆಗುತ್ತೆ ವಾತಾವರಣ ಸಿಚುವೇಶನ್ನು ಬಂದಿರೋ ಸಿನಿಮಾ ಆಗುತ್ತೆ ನಾವು ಸ್ವಲ್ಪ ಲೇಟಾಗಿ ಬರ್ಬೋದು ಅಷ್ಟೇ ನಾವು ಇಲ್ಲಿವರೆಗೆ ಬಂದಿದ್ದೀವಿ ಎನಿವೇ ಸರ್ ನಿಮ್ಮೆಲ್ಲರ ಆಶೀರ್ವಾದ ಆರ್ ಸಿ ಸ್ಟುಡಿಯೋ ಮೇಲೆ ಇರಲಿ ನಾನು ಮುಂದೆ ಒಂದು ದಿನ ನಿಮ್ಮ ಹತ್ರ ಕೂತ್ಕೊಂಡು ಕೂಲಂಕುಷವಾಗಿ ಮಾತಾಡ್ತೀನಿ ನಾನು ಹೆಸರು ಹೇಳ್ತಾ ಹೇಳ್ತಾನೆ ಮಾತಾಡ್ತೀನಿ ಇವತ್ತಿನ ಸಂದರ್ಭದಲ್ಲಿ ಪ್ರೊಡ್ಯೂಸರ್ನ ಉಳಿಸ್ಕೊಳ್ಬೇಕು ನಿರ್ದೇಶಕಗಳಿಗೆ ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು ಇವತ್ತು ನಾನು ಯಾವುದೋ ಬೇರೆ ಲ್ಯಾಂಗ್ವೇಜ್ಗೆ ಹೋಗಿ ಆರ್ ಸಿ ಸ್ಟುಡಿಯೋಸ್ ಲಾಂಚ್ ಮಾಡಿಲ್ಲ ಸರ್ ನಿಮ್ಮ ಚಂದರು ನಾನು ಕನ್ನಡ ಇಂಡಸ್ಟ್ರೀಲಿ ಬೆಂಗಳೂರಲ್ಲಿ ನಿಂತ್ಕೊಂಡು ಆರ್ ಸಿ ಸ್ಟುಡಿಯೋ ಹಾಕಿ ಮಾಡಿದ್ದೀನಿ ಕನ್ನಡಿಗನಾಗಿ ಕನ್ನಡದ ಸಿನಿಮಾ ಕನ್ನಡದ ಬ್ಯಾನರು ಹಾಗಾಗಿ ಮಾತಾಡೋರಿಗೆ ನನ್ನೊಂದು ಮನವಿ ನನಗೆ ಡೈರೆಕ್ಟ್ ಮಾತಾಡಿ ಯಾರಾದರೂ ಮಾತಾಡೋದಿದ್ರೆ ಫೋನ್ ನಂಬರ್ ತಗೊಳ್ಳಿ ನನಗೆ ಮಾತಾಡಿ ನಿಮಗೆಲ್ಲ ಕ್ಲಾರಿಟಿ ನಾನೇ ಕೊಡ್ತೀನಿ ಆ ಥರದೇನಾದರೂ ಇತ್ತು ಹೋಗದೆ ಓಕೆನಾ ಸರ್ ಈ ಒಂದು ಸಂದರ್ಭಕ್ಕೆ ಇದು ಹೇಳಬೇಕಾಗಿತ್ತು ನಾನು ಹತ್ತು ತಿಂಗಳಿಂದ ಮಾತಾಡಿರಲಿಲ್ಲ ಹತ್ತು ತಿಂಗಳಿಂದ ಹಂಗಂತ ನನ್ನ ಬೇಜಾರೇನಾಗಿರಲಿಲ್ಲ ಹತ್ತು ತಿಂಗಳು ನಾನು ಐದು ಸಿನಿಮಾ ರೆಡಿ ಮಾಡ್ತಿದ್ದೆ ರೆಡಿಯಾಗಿದೆ ಈಗ ಒಂದೊಂದು ಸಿನಿಮಾನು ಒಂದೊಂದು ಥರ ಇದೆ ಆದಷ್ಟು ಬೇಗನೆ ಒಂದೊಂದು ಫ್ಲೋರ್ಗೆ ಹೋಗುತ್ತೆ ನನ್ನ ಟಾರ್ಗೆಟ್ ಈ ವರ್ಷ ಒಂದು ವರ್ಷದಲ್ಲಿ ಐದು ಸಿನಿಮಾ ಬಿಡುಗಡೆ ಮಾಡ್ತೀನಿ ನಿಮ್ಮ ಆಶೀರ್ವಾದ ಇರಲಿ ಆನಂದ್ ಪಂಡಿತ್ಜಿ ಥ್ಯಾಂಕ್ ಯು ಎಷ್ಟು ಥ್ಯಾಂಕ್ಸ್ ಹೇಳೋಕ್ಕ ಗೊತ್ತಿಲ್ಲ ನಾನು ಮೊನ್ನೆ ಹೋದಾಗಲೂ ಕೂಡ ಚಂದ್ರು ನೀನು ಏನು ಮಾಡಿದ್ರು ನಾನು ನೀನು ಮಾಡ್ತೀಯ ನನಗೆ ಆ ಹೋಪ್ ಇದೆ ಅಂತ ನನಗೆ ಯಾರೋ ಒಬ್ಬರು ಕನ್ನಡದಿಂದ ಫೋನ್ ಮಾಡಿದ್ರಂತೆ ಚಂದ್ರು ಸೋತಿಲ್ಲ ಕಣೋ ಚಂದ್ರು ಗೆಲ್ತಾರೆ ಅಂತ ಹೇಳಿದ್ರಂತೆ ಸೊ ಹಂಗಾಗಿ ಯಾವತ್ತೂ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಉಪ್ಪಿಸ ನನಗೆ ಯಾವತ್ತೂ ನನಗೆ ಅವ್ರು ಹೇಳಿದ್ರೆ ಇಲ್ಲಿ ಇಲ್ಲಿ ಶ್ರೀಮಂತ ಕೇಳಬೇಕು ಇಲ್ಲಿ ಅಲ್ಲ ಅಂತ ಹೇಳಿದ್ರಲ್ಲ ಸತ್ಯ ನಾನು ಉಪ್ಪಿ ಸರ್ನ ಫಾಲೋ ಮಾಡ್ತಾ ಬಂದನು ಥ್ಯಾಂಕ್ ಯು ಉಪ್ಪಿ ಸರ್ ಆನಂದ ನಮ್ಮ ಅಲಂಕಾರ ಪಾಂಡ್ಯ ಸರ್ ರೇವಣ್ಣ ಸಾಹೇಬರು ಎನ್ ಎಂ ಸುರೇಶ್ ಸರ್ ಕೃಷ್ಣ ಅವರು ನಮ್ಮ ಗುರುಗಳು ಮಂಜುನಾಥ್ ಹೆಗಡೆ ಅವರು ಜಾಕ್ ಮಂಜಣ್ಣ ನನ್ನ ಅಣ್ಣ ರಾಮಚಂದ್ರಗೌಡರು ಎಲ್ಲ ನೀವುಗಳು ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಕೂಡ ಇವತ್ತು ಚಂದ್ರನ ಬೆಳಾಕಿ ಬಿಟ್ಟಿಲ್ಲ ಸರ್ ನನಗೆ ಗೊತ್ತು ಬೇರೆ ಏರೇ ಆಗಿದ್ರು ಏನೇನೋ ಆಗಿರೋದು ನನ್ನನ್ನು ಬೇರೆ ಏನೂ ಇಲ್ಲ ಒಂದು ಒಳ್ಳೆಯ ಸಿನಿಮಾ ಪ್ರೇಮಿ ಸಿನಿಮಾ ರೈತ ಅಂತ ನೀವು ನನ್ನನ್ನು ಇವತ್ತು ಬೀಳಕ್ಕೆ ಬಿಟ್ಟಿಲ್ಲ ಸರ್ ನಿಮ್ಗೆ ಯಾವಾಗಲೂ ಚಿಂತರೋಣಿಯಾಗಿರ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ಆರ್ ಸಿ ಸ್ಟುಡಿಯೋ ಮೇಲೆ ಇರಲಿ ಆರ್ ಸಿ ಸ್ಟುಡಿಯೋ ಚಂದ್ರುಗೂ ಬಂದಲ್ಲ ಸರ್ ಇದು ಆರ್ ಸಿ ಸ್ಟುಡಿಯೋ ಈಗ ಒಂದು ಕಂಪನಿ ಸರ್ ಮುಂಚೆ ನಾನು ಸೋಲೋ ಇದ್ದೆ ಈಗ ಒಂದು ಕಂಪನಿ ಆಗಿದೆ ಅದೊಂದು ಸಂಸ್ಥೆ ಆಗಿದೆ ಆ ಸಂಸ್ಥೆ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇಲ್ಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನಿಮ್ಮ ಆಶೀರ್ವಾದ ನಿರಂತರವಾಗಿರಲಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು